Hi friends, welcome back to Moli's Kitchen Yum Yum. ಇದನ್ನು ನಾವು ನಾವಿವತ್ತು ತುಪ್ಪ ಗೆಣಸು ಇದನ್ನು ನೋಡಿದ್ದೀರಾ ನೀವು? ಮಲೆನಾಡಲ್ಲಿ ನಾವೆಲ್ಲ ಬೆಳೀತಾ ಇದ್ವಿ, ನಮ್ಮ ಮನೇಲೆಲ್ಲ ಬೆಳೀತಾ ಇದ್ರು ಮೊದಲು. ಇದನ್ನು ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ಬೇಯಿಸ್ಬಿಟ್ಟು ಉಪ್ಪಾಕಿ ಬೇಯಿಸ್ಬಿಟ್ಟು ತಿನ್ಬೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮೆಣಸಿನ್ಕಾಯಿ, ಗಾಂಧಾರಿ ಮೊಳಗು ಮೊಳ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಈರುಳ್ಳಿ ಎಲ್ಲ ಉಪ್ಪು ಎಲ್ಲ ಹಾಕಿ ಚಚ್ಚಿಬಿಟ್ಟು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಇದನ್ನು ಅದರಲ್ಲಿ ಅದ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಮರಗೆಣಸು ಬೇಯಿಸೋದನ್ನು ಹೇಳಿ ತೋರಿಸಿದ್ದೀನಲ್ವ, ನನ್ನ ಚಾನಲಲ್ಲಿದೆ. ಅದರೆಲ್ಲ ಚಟ್ನಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ ನೋಡಿ. ಇವಾಗ ಇದು ಇದು ಇದರಲ್ಲಿ ತುಂಬ ನಾರು ಪದಾರ್ಥ ಜಾಸ್ತಿ ಇರುತ್ತೆ ಇದರಲ್ಲಿ. ಅದರಿಂದ ತುಂಬ ಪಚನಕ್ರಿಯೆಗೆ ತುಂಬ ಸಹಾಯ ಮಾಡುತ್ತಿದು. ತುಂಬ ಇದರಲ್ಲಿ ಶುಗರ್ ಅಂಶ ಇರೋದಿಲ್ಲ. ಸ್ವಲ್ಪ ಕುಯ್ಯುವಾಗ ಸ್ವಲ್ಪ ಲೋಳೆ ಥರ ಅನಿಸಿದ್ರೂ ಬೇಯಿಸಿ ಬೆಂದ ಮೇಲೆ ಅದೇನು ಆ ಥರ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂಥರ ಗೆಣಸು ಥರನೇ ಇರುತ್ತೆ ತಿನ್ನೋದಕ್ಕೆ. ಇದನ್ನು ತುಪ್ಪ ಗೆಣಸು ಅಂತ ಕರೀತಾರೆ. ಇದೊಂದು ಬಳ್ಳಿನಲ್ಲಿ ಆಗುತ್ತೆ. ಇದ್ರದ್ದು ಗೆಡ್ಡೆ ಒಳಗಡೆ ಇರುತ್ತೆ, ಮೇಲ್ಗಡೆ ಬಳ್ಳಿ ಥರ ಮೇಲ್ಗಡೆ ಹೋಗುತ್ತೆ. ಇದನ್ನು ನೋಡಿ ನೀಟಾಗಿ ಎಲ್ಲ ಕ್ಲೀನಾಗಿ ಒಂದು ಎರಡು ಮೂರು ಸರಿ ತೊಳೆದ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿ ಬೇಯಿಸಬೇಕು ಅಂತ ಏನಿಲ್ಲ, ಹಾಗೆ ಬೇಯುತ್ತೆ, ಬೇಗನೆ ಬೇಯುತ್ತೆ ಇದು, ಜಾಸ್ತಿ ಹೊತ್ತು ಬೇಯೋದೇನು ಬೇಡ. ನಾನು ಕುಕ್ಕರಲ್ಲಿ ಹಾಕಿ ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸ್ವಲ್ಪ ನೀರು ಜಾಸ್ತಿಯೇ ಇಟ್ಕೊಳ್ಳಿ. ಆ ನೀರನ್ನು ಬಗ್ಗಿಸ್ಬಿಡೋಣ. ಯಾಕೆ ಆಮೇಲೆ ಇಲ್ಲ ಅಂದರೆ ಸ್ವಲ್ಪ ಲೋಳೆ ಥರ ಇರುತ್ತಲ್ವ, ಅದರಿಂದ ನೀರು ಜಾಸ್ತಿ ಇಟ್ಟು ಬೇಯಿಸಿದಾಗ ಚೆನ್ನಾಗಾಗುತ್ತೆ. ಇದನ್ನು ಒಂದು ವಿಷಲ್ಲು ಬರ್ಸೋದು ಬೇಡ, ಒಂದು ವಿಷಲ್ ಬರೋಕ್ಕೆ ಶುರು ಆದ ತಕ್ಷಣವೇ ಅದನ್ನು ಆಫ್ ಮಾಡಿಬಿಟ್ಟಿದ್ದೀನಿ. ಬೇಗ ಬೇಯುತ್ತೆ, ಹಾಗೆ ನೀರಲ್ಲೇ ಬೇಯಿಸ್ಬೋದು. ಆದರೆ ನಾನು ಕುಕ್ಕರಲ್ಲಿ ಹಾಕಿದೆ, ಬೇಗನೆ ಬೇ ಬೆಂದುಬಿಡಲಿ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಬೆಂದಿದೆ, ತುಂಬ ಚೆನ್ನಾಗಿದೆ. ಈ ರೀತಿ ಇದಕ್ಕೆ ಚಟ್ನಿನೂ ಸೇರಿಸ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಾಯ್.